ಅವಧಿ ಐದು ವರ್ಷಕ್ಕೆ ಚುನಾವಣೆ ನಡೀತು ಕಳೆದ ಮೂರು ತಿಂಗಳಿಂದ ತಾಲೂಕು ಜಿಲ್ಲೆ ರಾಜ್ಯದ ಚುನಾವಣೆ ಬೇಕಾಗಿ ಪ್ರಾರಂಭ ಆಗಿತ್ತು ವಿಶೇಷವಾಗಿ ಮತ್ತೆ ರಾಜ್ಯಾಧ್ಯಕ್ಷ ಚುನಾವಣೆ ಇವತ್ತು ನಡೆಯಿತು ಈ ಚುನಾವಣೆಯಲ್ಲಿ ಒಂದು ಮೈಲಿಗಲ್ಲನ್ನು ಸಾಧಿಸಬೇಕು ಅನ್ನೋ ಸಂದರ್ಭದಲ್ಲಿ ನವಂಬರ್ ನಮ್ಮ ತಂಡ ಹೊರಟಾಗ ಇಡೀ ರಾಜ್ಯದ ಮತದಾರರು ನಮಗೆ ಮತವನ್ನು ನೀಡೋದ್ರ ಮೂಲಕ ಇವತ್ತು ನಮಗೆ ಆಶೀರ್ವಾದವನ್ನು ಮಾಡಿದ್ದಾರೆ ನನಗೆ ಐನೂರ ಏಳು ಮತಗಳಾಗಿ ನೀಡಿದ್ದಾರೆ ನನ್ನ ಪ್ರತಿಸ್ಪರ್ಧಿ ಅವರಿಗೆ ನಾನ್ನೂರ ನಲವತ್ತೆರಡು ಮತಗಳನ್ನು ನೀಡಿದ್ದಾರೆ ಅನ್ನುವಂಥದ್ದನ್ನು ನಮ್ಗೆ ಹೇಳಿಕೆ ಬಯಸ್ತೇನೆ ಏನಾದರೂ ಕೂಡ ರಾಜ್ಯ ಸರ್ಕಾರ ನಮ್ಮ ಒಂದು ಬೃಹತ್ ಆಗಿರುವಂಥ ಸಂಘಟನೆ ಸಾಕಷ್ಟು ಸವಾಲುಗಳು ಮತ್ತು ಸರ್ಕಾರದ ನಡುವೆ ಸಂದರ್ಭಾನುಸಾರ ಬೇಡಿಕೆಗಳನ್ನು ಈಡೇರಿಸುವಂಥ ಒಂದು ಬೃಹತ್ತಾಗಿರುವಂಥ ಸಂಘಟನೆ ಹಾಗಾಗಿ ಇದಕ್ಕೆ ತನ್ನದೇ ಆದ ಇತಿಹಾಸ ಇದೆ ಸಾಹಿತ್ಯ ಪರಿಷತ್ತಾಗಿದೆ ಇದು ಕೂಡ ಹೇಳ್ತೇನೆ ಸೊ ಈಗ ನೌಕರೆಲ್ಲ ಕೂಡ ನಮ್ಗೆ ಆಶೀರ್ವಾದವನ್ನು ಮಾಡಿದ್ದಾರೆ ಆಶೀರ್ವಾದದ ಹಿನ್ನೆಲೆಯಲ್ಲಿ ನಾವು ಕೂಡ ಅವ್ರ ನಿರೀಕ್ಷೆಗೆ ತಕ್ಕಂತೆ ಕೆಲಸ ಮಾಡಬೇಕಾಗ್ತದೆ ಮೊದಲಾಗಿ ಐನೂರ ಏಳು ಮತವನ್ನು ಕೊಟ್ಟಿರುವಂಥ ಜಿಲ್ಲಾಧ್ಯಕ್ಷರು ತಾಲೂಕು ಅಧ್ಯಕ್ಷರು ಮತ್ತು ಜಿಲ್ಲೆ ತಾಲೂಕಿನ ರಾಜ್ಯ ಪರಿಷತ್ ಸದಸ್ಯರು ಜೊತೆ ಸೆಕ್ರೆಟ್ರೀಸ್ಗಳು ಹಾಗೆ ಇಂಗ್ಲೂ ಸ್ಟೇಟ್ ಕೌನ್ಸಿಲ್ ಮೆಂಬರ್ ಅವರು ಯೋಜನಾ ಶಾಖೆಯವರಿಗೆ ನಾನು ಮೊದಲನೇದಾಗಿ ಅಭಿನಂದನೆಯೊಂದಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ ಇದರ ಜೊತೆ ಇನ್ನು ಕೂಡ ಸಾಕಷ್ಟು ನಮ್ಮ ಯೋಚನೆಗಳಿತ್ತು ಹಾಗೆ ನಮ್ಮ ಖಜಾಚಿವ ಸ್ಥಾನಕ್ಕೆ ಕೂಡ ಹತ್ತಿರದ ಅಂತರದಲ್ಲಿ ನಮ್ಮ ತಂಡದಿಂದ ಅವರ ಅಭ್ಯರ್ಥಿಗಳು ಕೂಡ ಜಾಗಿದ್ದಾರೆ ಏನಿವೆ ಸಂಘಟನೆಯಲ್ಲಿ ರಾಜ್ಯಾಧ್ಯಕ್ಷದ ಜವಾಬ್ದಾರಿಯನ್ನು ಸಮರ್ಥವಾಗಿ ನಿರ್ವಹಿಸಿರುವಂಥ ಕಾರಣಕ್ಕಾಗಿ ನಮಗೆ ಮತ್ತೊಂದು ಬಾರಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ ಇವತ್ತಿನ ಒತ್ತಡಗಳು ಇವತ್ತಿನ ಆಮಿಷಗಳು ಇವತ್ತಿನ ವ್ಯವಸ್ಥೆಗಳ ನಡುವೆ ಗೆಲ್ಲೋದೇ ಕಷ್ಟ ಇತ್ತು ಅಲ್ಲೆಲ್ಲ ಆ ಥರದ ತಂತ್ರಗಾರಿಕೆ ನೈಪುಣ್ಯತೆ ಇಲ್ಲ ಆ ನೈಪುಣ್ಯತೆಗಳನ್ನು ನಮ್ಮ ಸೇವೆ ಸರ್ವಿಸನ್ನು ಮೀರಿ ಅದು ಕೂಡ ಕೆಲಸ ಮಾಡಿರೋದಿಲ್ಲ ಒಂದು ಕಡೆ ನಮಗೆ ಕೂಡ ಬೇಸರವಂಥದ್ದಿದೆ ಸೊ ನೀವೇ ಸಂಘಟನೆಗೆ ಈ ರೀತಿಯ ಒತ್ತಡಗಳು ಆಮಿಷಗಳು ಬರುವಂಥದ್ದು ಒಳ್ಳೆಯ ಸಂಪ್ರದಾಯ ಅಲ್ಲ ಅನ್ನುವಂಥ ನನ್ನ ಅಭಿಪ್ರಾಯ ಇದೆ ಸೊ ನೀವೇ ಗೆಲ್ಲಬೇಕಾದ್ರೆ ಯಾರ್ಯಾರು ಯಾವ್ಯಾವ ಮಾರ್ಗ ಹಿಡಿತಾರೆ ಅನ್ನೋದು ನಿಮ್ಗೆ ಗೊತ್ತಿದೆ ಸೊ ಆ ಮಾರ್ಗಗಳಿಗೆ ಬರುವಂಥ ದಿನಗಳಲ್ಲಿ ಇನ್ನಷ್ಟು ಕೂಡ ಸುಧಾರಣೆಗಳನ್ನು ತರುವಂಥ ಜವಾಬ್ದಾರಿ ಕೂಡ ನಮ್ಮ ಮೇಲಿದೆ ಸೊ ಖಂಡಿತ ಕೆಲಸವನ್ನು ಮಾಡ್ತೇವೆ ಮತ್ತು ಸರ್ಕಾರದ ಮುಂದೆ ಸಾಕಷ್ಟು ಮೂರು ಡಿಮ್ಯಾಂಡ್ಗಳಿದೆ ಎನ್ ಪಿ ಎಸ್ನ ಓ ಪಿ ಎಸ್ ಮಾಡಬೇಕು ಎರಡು ಸಾವಿರದ ಇಪ್ಪತ್ತೈದಕ್ಕೆ ತೀರ್ಮಾನ ಮಾಡಿದ್ದೇವೆ ಸೊ ಎನ್ ಪಿ ಎಸ್ನ ಓ ಪಿ ಎಸ್ ಮಾಡೋ ವರ್ಷ ಹೇಳಿ ಈಗಾಗಲೇ ನಾವು ಘೋಷಣೆ ಮಾಡಿ ಚುನಾವಣೆ ನಿಂತಿದ್ವಿ ಏನು ಹಿಂದೆ ಸರಿಯುವಂಥ ಪ್ರಶ್ನೆಗಳಿಲ್ಲ ಸೊ ಸರ್ಕಾರ ಕಮಿಟಿ ಮಾಡಿದೆ ಅದನ್ನು ಬೇಗ ರಿಪೋರ್ಟ್ ತರಿಸ್ಕೊಂಡು ಮಾಡೋ ಕೆಲಸನ ಮಾಡ್ತೇವೆ ಸೆಕೆಂಡ್ ಥಿಂಗ್ ಈಸ್ ಹೆಲ್ತ್ ಸ್ಕೀಮು ಅದು ಕೂಡ ಹತ್ರ ಬಂದಿದೆ ಜನವರಿಗೆ ಲಾಂಚ್ ಮಾಡ್ತೇವೆ ಅಂತಿದ್ರೆ ಮುಂದಿನ ತಿಂಗಳಿಂದ ಅದ್ರ ಬಗ್ಗೆ ಕೂಡ ನಾವು ಪ್ರಯತ್ನವನ್ನು ಮಾಡ್ತೇವೆ ಹಾಗೆಯೇ ಕೇಂದ್ರ ಮಾದರಿ ವೇತನದ ಬಗ್ಗೆ ಕೂಡ ನಾವು ಹೇಳಿದ್ವಿ ಇಪ್ಪತ್ತಾರಕ್ಕೆ ಆದಮೇಲೆ ಅದು ಕೂಡ ಆಗಬೇಕಾಗ್ತದೆ ಸೊ ಈಗೆಲ್ಲ ನಮ್ಮ ಮುಂದೆ ಇಷ್ಟು ಸಂಗತಿಗಳು ನಮ್ಮ ಮುಂದೆ ಇದೆ ಸೊ ಖಂಡಿತ ನಾವೇನು ರಾಮನಗರ ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ವಿ ಅದು ನೀಡಿರ್ತೇವದ್ರಿಂದ ಹಿಂದೆ ಸರಿ ಪ್ರಶ್ನೆ ಇಲ್ಲ ಅನ್ನೋದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ನಮ್ಗೆ ಹೇಳಿಕೆ ಬಯಸ್ತೇನೆ ಮತವನ್ನು ಮಾಡುವಂಥ ಮತದಾನವನ್ನು ಮಾಡಿರುವಂಥ ಅವ್ರಿಗೆಲ್ಲ ಅಭಿನಂದನೆ ಸಲ್ಲಿಸ್ತೇನೆ ಹಾಗೆ ಚುನಾವಣಾಧಿಕಾರಿಗಳು ಕೂಡ ಈ ಕಾರ್ಯವನ್ನು ಅತ್ಯಂತ ಯಶಸ್ವಿಯಾಗಿ ಸಮರ್ಥವಾಗಿ ನಿರ್ವಹಿಸಿದ್ದಾರೆ ಅವ್ರಿಗೆ ಕೂಡ ಸೇ ಚುನಾವಣಾಧಿಕಾರಿಗಳು ಹಾಗೆ ನಮ್ಮ ಸಹಾಯಕ ಚುನಾವಣಾಧಿಕಾರಿಗಳಿಗೂ ಕೂಡ ನಾನು ಅಭಿನಂದನೆಗಳನ್ನು ಈ ಸಂದರ್ಭ ಸಲ್ಲಿಸ್ತೇನೆ ಮತ್ತೊಮ್ಮೆ ಯಾರ್ಯಾರು ಈ ಕಾರ್ಯಕ್ಕೆ ಸಹಕಾರ ಕೊಟ್ಟಿದ್ದಾರೆ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ ನಮಸ್ತೆ ಪ್ರಾಕ್ಸಿ ವೋಟ್ಗಳನ್ನು ಹೆಂಗ ಹಾಕಿ ಬರ್ತದೆ ಅವರೇ ಏಜೆಂಟ್ ಗೊತ್ತೀರ ಅವರೇ ಗೊತ್ತೀರ ಕಂಪ್ಲೇಂಟ್ ಕೊಡಬೇಕಾಗಿತ್ತಲ್ಲ ಸೋತಿದ್ದೀವಿ ಅಂತ ನಾನು ಈಗ ಆರೋಪ ಮಾಡೋಕ್ಕೋದ್ರೆ ತುಂಬ ಬಿಚ್ಚೇಳಬೇಕಾಗ್ತದೆ ನಮ್ಮ ಬಿಚ್ಚೇಳ ಅವಶ್ಯಕತೆ ಇಲ್ಲ ಯಾರು ಮತ ಮಾಡಿದ್ದಾರೆ ಅವ್ರಿಗೆಲ್ಲ ಗೊತ್ತಿದೆ ಇಡೀ ರಾಜ್ಯದ ನೌಕರಿಗೆ ಗೊತ್ತಿದೆ ವ್ಯವಸ್ಥೆ ಪೊಲ್ಯೂಟ್ ಆಗಲಿಕ್ಕೆ ಕೊಟ್ಟಿತ್ತು ಏನೋ ನಮ್ಮನ್ನು ಅವಕಾಶ ಕೊಟ್ಟಿದ್ದೊಂದು ಪೊಲ್ಯೂಷನ್ ಪೊಲ್ಯೂಟ್ ಆಗೋದು ಉಳಿಸಿದೀವಿ ಅಷ್ಟೇ ಟ್ಯಾಕ್ಸಿ ಓಟೆಂಗ್ ಹಾಕಕ್ಕೆ ಬರ್ತದೆ ಕೂಡ ಕೇಳಿರಿ ಎಲೆಕ್ಷನ್ ಕಮಿಷನ್ ಕಂಪ್ಲೇಂಟು ನಾನು ಮಾತಾಡೋಕೆ ನಿಂತ್ಕೊಂಡು ತುಂಬ ವಿಚಾರ ಇದೆ ಚರ್ಚೆ ಬೇಡ ಅವ್ರು ಡೆಮೋಕ್ರೆಸಿ ನಮ್ಗೆ ಓಟ್ ಹಾಕಿದ್ದಾರೆ ಸ್ವಾಗತ ಸಣ್ಣ ಹತ್ತು ತಿಂಗಳ ಓಟ್ ಹಾಕಿರೋ ನಮ್ಗೆ ಅವ್ರಿಗೆ ಸೊ ಅವ್ರಿಗೊತ್ತು ಹಾಕಿದ್ರು ಗೊತ್ತಾಗಿ ಎರಡು ಓಟ್ ಹಾಕಿದ್ದಾರೆ ಎರಡು ಓಟ್ ಖಾಲಿ ಹಾಕಿದ್ದಾರೆ ಫ್ರಾಕ್ಸಿನದು ಫ್ರಾಕ್ಸಿ ಆಗಲ್ಲ ಫ್ರಾಕ್ಸಿ ಅಂದ್ರೆ ಏನು ಅಲ್ಲಿ ಪಾಪ ಅವ್ರಿಗೆ ಗೊತ್ತಿರಲ್ಲ ನೀವು ಸ್ವಲ್ಪ ಕೇಳಬೇಕು ನನ್ನ ಓಟ್ನ ನೀವು ಹಾಕಿದ್ರ ಫ್ರಾಕ್ಸಿ ಒಂದೇ ಒಂದು ಫ್ರಾಕ್ಸಿ ಆಗಿಲ್ಲ ಖಜಾಂಚಿದು ಆಗಿಲ್ಲ ಅಧ್ಯಕ್ಷದೂ ಆಗಿಲ್ಲ ಇಡೀ ರಾಜ್ಯದಲ್ಲಿ ತಾಲೂಕ್ ಜಿಲ್ಲೆ ಚುನಾವಣೆ ಒಂದು ಫ್ರಾಕ್ಸಿ ಓಟ್ ಆಗಿಲ್ಲ ಆಗಕ್ಕೆ ಬರಲ್ಲ ಹೆಂಗಾಗತ್ತೆ ಐ ಡಿ ಕಾರ್ಡ್ ಪೊಲೀಸ್ ಸೆಕ್ಯೂರಿಟಿ ಐಡೆಂಟಿಟಿ ಕಾರ್ಡ್ ಸರ್ಟಿಫಿಕೇಟ್ ಇಟ್ಕೊಂಡು ಎಲೆಕ್ಷನ್ ಮಾಡಿರೋದು ಫ್ರ್ಯಾಕ್ಸಿ ಹೆಂಗಾಗತ್ತೆ ಒಂದು ಫ್ರ್ಯಾಕ್ಸಿ ಓಟ್ ಬಿದ್ದಿರ ನಾನು ಬೆಳಗ್ಗೆ ರಾಜೀನಾಮೆ ಕೊಡ್ತೀನಿ ಸವಾಲಾಗ್ತೀರಾ ಸುಮ್ಮನೆ ಫೈಲ್ ಬರುತ್ತೆ ಅಂತ ಮಾತಾಡಬಾರ್ದು ಈಗ ನಾನು ಅವ್ರ ಬಗ್ಗೆ ಹೇಳೋಕೋದ್ರೆ ಸುಮ್ಮನೆ ಜಸ್ಟ್ ಸ್ಯಾಂಪಲ್ ಹೇಳಿದೆ ಅಷ್ಟೇ ಮತ್ತು ಬಿಟ್ಟು ಹೇಳೋಕೋದ್ರೆ ಇನ್ನೂ ಏನೇನೋ ಆಗ್ತದೆ ಸೋತಿದೀವಲ್ಲ ನಾನು ಹೇಳಿದೆ ನನಗೆ ಖುಷಿ ಇಲ್ಲ ಅಂತಲೇ ಹೇಳಿದೆ ಅರವತ್ತು ವೋಟು ತಗಂಡ್ ಗೆಲ್ಲ ಖುಷಿನ ಇದ್ದೆವು ನಾನು ಮಾಡ್ರೆ ಕೆಲಸಕ್ಕೆ ಮುನ್ನೂರು ನೂರು ಓಟಲ್ಲಿ ಲೀಡಲ್ಲಿ ಗೆಲ್ಲಬೇಕಿದ್ದು ನಾನು ಅದೇ ಆಮಿಷ ಒತ್ತಡಗಳಷ್ಟೇ ಅದನ್ನು ಬಿಟ್ಟು ಇವತ್ತು ಎಲೆಕ್ಷನ್ ಹಳೆ ಮಾಡ್ತೀನಿ ಹೇಳ್ರಿ ಬಂದು ಹಂಗೆ ಜನ ಓಟ್ ಹಾಕ್ಲಿ ಅದು ಕತೆ ಬೇರೆ ಇರ್ತದ್ರೆ ಠೇವಣಿ ಸಿಗೋಲ್ಲ ಸೊ ನಾನು ಅದನ್ನು ಹೋಗಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ ಒತ್ತಡನು ಆಮಿಷನ ಏನೋ ಆಗಿರೋದು ಬೇಡ ಚರ್ಚೆ ಅದು ನಾನು ಅದನ್ನ ಹೇಳೋದು ಅವ್ರಿಗೆ ಪಾಪ ಫ್ರಾಕ್ಸಿ ಅಂದ್ರೇನು ಇನ್ವ್ಯಾಲಿಡ್ ಅಂದ್ರೇನು ಅಪ್ಪ ನೀವು ಸ್ವಲ್ಪ ಕೇಳಿ ಕೇಳಬೇಕಷ್ಟೇ ಮತ್ತೇನು ಹೇಳಿ ಅಷ್ಟೇ ತಾನೇ ಇದೆ ನನ್ನ ಮೇಲೆ ಮಾತಾಡಿದಾಗಲೂ ಕೂಡ ಅವ್ರು ಕೆಳಗ್ಲೂ ಕೂಡ ಅವ್ರಿಗೆ ಅಭಿನಂದನೆ ಸಲ್ಲಿಸಿದೆ ನನಗೆ ಖುಷಿ ಇಲ್ಲ ಸರ್ ಈ ರಿಸಲ್ಟು ನನ್ನ ರಿಸಲ್ಟೇ ಬೇರೆ ಇತ್ತು ಏನಿವಾಗದ್ದಿದ್ದೀವಿ ಗೆದ್ದಿದ್ದೀವಿ ಅಂತ ಬಿಟ್ಟಿರಲಿಲ್ಲ ಅಂತ ವಿಷಯಕ್ಕೆ ಮಾಡಿ ಬಂದೆ ಸಭೆಯಲ್ಲಿ ಕೂಡ ಹೇಳಿದೆ ಸಾವ್ರಿಗೆ ಕೂಡ ಅಭಿನಂದನೆ ಒಟ್ಟಿಗೆ ಹೋಗೋಣ ಅವ್ರೊಬ್ರ ಜಿಲ್ಲಾಧ್ಯಕ್ಷಲ್ವಾ ಅರ್ಥ ಆಯ್ತಲ್ವಾ ಅವ್ರೊಬ್ರ ಜಿಲ್ಲಾಧ್ಯಕ್ಷಲ್ವ ಸಂಘಟನೆಯಲ್ಲಿ ಇರಬೇಕಲ್ವಾ ಆಸ್ತ ಸಂಘ ಕಟ್ಟಬೇಕಲ್ಲ ಅವ್ರನ್ನೂ ನಮ್ಮ ಜೊತೆ ಸೇರಿಕೊಂಡ ಅಷ್ಟು ಸುಲಭ ಇಲ್ಲ ರೀ ಸಂಘಟನೆ ನಾವು ಮಾತಾಡೋಕೆ ಹಂಗಾರೆ ಅವ್ರೇನು ಬರೀ ಕಡಲೆಪುರಿ ಹಂಚ್ಕೊಂಡು ಗೆದ್ಕೊಂಬಂದಿ ಯಾರ ಜಿಲ್ಲೆನಲ್ಲಿ ಏನು ಅಮಿಷ ಇಲ್ಲ ಅಂತ ಹೇಳ್ತಾರೋ ಚರ್ಚೆ ಮಾಡೋಣ ಬೈರಂಗ ಸವಾಲಾಗ್ತೀನಿ ರೀ ಬನ್ನಿ ಹಾಸನದಲ್ಲಿ ಕೇಳ್ಕೊಳ್ಳಿ ಮಾಧ್ಯಮದವ್ರಿಗೆ ಚರ್ಚೆ ಸಂಘಟನೆ ರಸ್ತೆ ಗೆಳಿಬಾರ್ದು ಗೆಲ್ಲಲಿಕ್ಕೆ ತಂತ್ರಗಾರಿಕೆಗಳು ಮಾಡ್ತಾರೆ ಚಾಣಕ್ಯನ ತಂತ್ರಗಾರಿಕೆ ಇದೆ ಹಣ ಬಲ ಇದೆ ತೋಳ ಬಲ ಇದೆ ಜಾತಿ ಬಲ ಇದೆ ಧರ್ಮ ಬಲ ಇದೆ ಬೇಕಾದಷ್ಟು ಬಲಗಳಿದಾವೆ ಅವರು ಎಲ್ಲ ಬಲಗಳ ಜೊತೆಗೆ ಮಾಡಿರ್ತಾರೆ ಎಲ್ಲಿನೋ ಬಲಗಳನ್ನು ಬಳಸ್ತಾರೆ ಸೊ ಯಾವ ಬಲವೂ ಇಲ್ಲ ನಮ್ಮ ಹತ್ರ ನೌಕರ ಬಲ ಒಂದೇ ನನಗಿರೋದು ಆ ನೌಕರ ಬಲದಿಂದ ಗೆದ್ದಿರೋದೇ ಒಂದು ಇತಿಹಾಸ ಅಂತ ಹೇಳಿದ್ದೇವೆ